ಕೇರಳ ದುರಂತ ಆಯಿತು, ಹಿಮಾಚಲಕ್ಕೂ ಕೂಡ ಅದೇ ರೀತಿಯ ಸಂಕಷ್ಟ ಎದುರಾಗಿದೆ. ಭಾರೀ ಮೇಘಸ್ಫೋಟವೇ ಸಂಭವಿಸಿದೆ. ನೋಡಿ, ಕೇರಳ ದುರಂತದ ಸಂದರ್ಭದಲ್ಲಿ ಹಲವರು ಪ್ರಾಣವನ್ನು ಕಳ್ಕೊಳ್ತಾರೆ, ಹಲವು ಮಂದಿ ಆ ಭೂಕುಸಿತದಲ್ಲಿ ಸಿಲುಕೊಳ್ತಾರೆ. ಇದೀಗ ನೋಡಿ, ಶಿಮ್ಲಾದಲ್ಲೂ ಕೂಡ ಏಕಾಏಕಿ ಮೇಘ ಸ್ಫೋಟ ಸಂಭವಿಸಿದೆ. ಪಾರ್ವತಿ ನದಿಯ ಪ್ರವಾಹಕ್ಕೆ ಕಟ್ಟಡ, ಮನೆಗಳು ಕುಸಿದು ಬಿದ್ದಿದ್ದಾವೆ. ಮೂವತ್ತಕ್ಕೂ ಅಧಿಕ ಮಂದಿ ನಾಪತ್ತೆಯಾಗಿದ್ದಾರೆ. ಅವರ ಪತ್ತೆಗೆ ಡ್ರೋನ್ ಅನ್ನು ಬಳಕೆ ಮಾಡಲಾಗ್ತಾ ಇದೆ. ಏಕಾಏಕಿ ನೆಲಕ್ಕುರುಳಿದೆ ಮೂರು ಅಂತಸ್ತಿನ ಕಟ್ಟಡ. ಕೇರಳದ ವಯನಾಡಿನ ಭೀಕರ ಭೂಕುಸಿತ ಘಟನೆಯ ಬೆನ್ನಲ್ಲೇ ಹಿಮಾಚಲ ಪ್ರದೇಶದಲ್ಲಿ ಮೇಘಸ್ಫೋಟ ಸಂಭವಿಸಿರುವುದು. ಹಿಮಾಚಲ ಪ್ರದೇಶದ ಶಿಮ್ಲಾದ ಕುಲು ನಗರದ ಸುತ್ತಮುತ್ತಲ ಪ್ರದೇಶದಲ್ಲಿ ಮೇಘಸ್ಫೋಟ ಸಂಭವಿಸಿದೆ. ಇದರ ಪರಿಣಾಮ ಕುಲುವಿನ ನಿರ್ಮಲ್ನಲ್ಲಿ ಸುಮಾರು ಹತ್ತೊಂಬತ್ತು ಮಂದಿ ಕೊಚ್ಚಿ ಹೋಗಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ನೀವು ಆ ದೃಶ್ಯ ನೋಡ್ಬೋದು, ಎಂಥ ಭಯಾನಕವಾಗಿದೆ. ಕಟ್ಟಡಕ್ಕೆ ಕಟ್ಟಡಗಳೇ ಕುಸಿದು ಹೋಗುತ್ತೆ, ಊರಿಗೂರೇ ಕೊಚ್ಕೊಂಡು ಹೋಗುವಂತಹ ದೃಶ್ಯ ಅದು. ನೋಡ ನೋಡ್ತಾ ಇದ್ದಂತೆ ಮೂರು ಅಂತಸ್ತಿನ ಕಟ್ಟಡವೇ ಕುಸಿದು ಹೋಗಿದೆ. ಈ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನೋಡಿ, ರಾಂಪುರ ಉಪವಿಭಾಗದ ಜಖಾರಿ ಪ್ರದೇಶದಲ್ಲಿ ಈ ದುರಂತ ಸಂಭವಿಸಿದೆ ಅನ್ನುವಂಥ ಮಾಹಿತಿ ಇದೆ. ನೋಡಿ, ಆ ಮೂರು ಅಂತಸ್ತಿನ ಕಟ್ಟಡ ಹೇಗೆ ಕುಸಿಯುತ್ತೆ ಅನ್ನೋದನ್ನ ಈ ದೃಶ್ಯದಲ್ಲಿ ಗಮನಿಸಬಹುದು. ಯಾವುದೋ ಆಟಿಕೆ ಬಿತ್ತೇನೋ ಅನ್ನೋ ರೀತಿ ಇದೆ, ಆದರೆ ಅದು ಮೂರಂತಸ್ತಿನ ಕಟ್ಟಡ ಮೇಘಸ್ಫೋಟಕ್ಕೆ, ಪ್ರವಾಹಕ್ಕೆ ಕುಸಿದು ಹೋಗಿದೆ. ನೋಡಿ, ರಸ್ತೆ ರಸ್ತೆಗಳೇ ಕೊಚ್ಚಿ ಹೋಗಿದ್ದಾವೆ. ಹಾಗಾಗಿ ವಿದ್ಯುತ್ ಸಂಪರ್ಕ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಜಲವಿದ್ಯುತ್ ಸ್ಥಾವರಕ್ಕೂ ಕೂಡ ಹಾನಿ ಉಂಟಾಗಿದೆ. ಈ ಬಗ್ಗೆ ಅಲ್ಲಿನ ಜಿಲ್ಲಾಧಿಕಾರಿ ಅನುಪಮ್ ಕಶ್ಯಪ್ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ರೈಟ್, ಈ ಸಂದರ್ಭದಲ್ಲಿ ಅಲ್ಲಿನ ಜನರ ರಕ್ಷಣೆಗೆ ಯಾರು ಬರಬೇಕು? ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ತಂಡ, ಇಂಡೋ ಟಿಬೆಟನ್ ಗಡಿ ಪೊಲೀಸ್, ಪೊಲೀಸರು, ಗೃಹ ರಕ್ಷಕ ದಳ ರಕ್ಷಣಾ ಕಾರ್ಯಾಚರಣೆಯಲ್ಲಿ ನಿರಂತರವಾಗಿ ತೊಡಗಿಕೊಂಡಿದ್ದಾರೆ. ಕಾಣೆಯಾದ ಜನರ ಪತ್ತೆಗೆ ತಮ್ಮದೇ ಆದಂಥ ಪ್ರಯತ್ನದಲ್ಲಿದ್ದಾರೆ. ಈ ನಡುವೆ ಡ್ರೋನ್ ಬಳಕೆ ಕೂಡ ಹೆಚ್ಚಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.